ಟಗರು ಹೋಗಿ ಹೇಗೆ ಬಂದು ಹಿಂದಕ್ಕೆ ಹೋಗಿ ಬಂದು ಹೇಗೆ ಗುಮ್ಮುತ್ತದೆ. ಆನೆ ಇರಲಿಲ್ಲ. abimanyu ಆನೆ ಮತ್ತಿಗೋಡಿಂದ ಬೆಳಿಗ್ಗೆ ಬರೋ ಆನೆನ ಅದಕ್ಕೆ ರೆಸ್ಟೇ ಕೊಡಲಿಲ್ಲ. ಒಂದು ರಾಕ್ಷಸ ಆನೆ, ರಕ್ಕಸ ಆನೆ, ಅದು ರಕ್ಕಸ ಆನೆ, ಮದ ಬಂದು ಕುಣಿತರ ಆನೆ. ಹಿಂದೆ ನಾವು ಅರ್ಜುನನ ಬಲಿ ಕೊಟ್ಟು ಗೊತ್ತಿದ್ದು, ಆದರೆ ಅವತ್ತು ಗೊತ್ತಿರಲಿಲ್ಲ ಅಲ್ಲೊಂದು ಮದ ಬಂದಿರೋ ಆನೆ ಅಂತ. ಅಲ್ಲಿ ಅವತ್ತು ಟ್ರ್ಯಾಕಿಂಗೇ ಆಗಲಿಲ್ಲ. ಸುಮ್ಮನೆ ಬ್ಲೈಂಡ್ ಆಗಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಂಗೆ ಹೋಗಿ ನುಗ್ಗಿ ನಾವು ಅಂತ ಒಂದು ಆನೆನ ಬಲಿ ಕೊಟ್ಟು ಇರಲಿ, ಅದು ಮುಗಿದ ಕತೆ. ಆದರೆ ಅರ್ಜುನ ಅವತ್ತು ಸತ್ತಿದ್ದಲ್ಲ, ಅರ್ಜುನನ ನಾವೇ ಸಾಯಿಸಿದ್ದು, ಅದಿರಲಿ. ಇವರು ಅಂತ ರಾಕ್ಷಸ ಆನೆಯ ಹಿಡಿಯಕ್ಕೆ, ಅದು ಮದ ಬಂದು ರೌದ್ರಾವತಾರ ತಾಳಿದ ಒಂದು ಆನೆನ ಹಿಡಿಯಕ್ಕೆ ಅಭಿಮನ್ಯಿಗೂ ಒಂದು ಸ್ವಲ್ಪ ರೆಸ್ಟೇ ಕೊಡಲಿಲ್ಲ. ಲಾರಿಯಿಂದ ನೇರ ನೇರ ತಂದು ಮತ್ತಿಗೋಡಿಂದ ಹತ್ತಿದ ಲಾರಿ ಬಹುಶಃ 5 ಗಂಟೆಗೆ ಹತ್ತಿರ್ಬೋದು. ಯಾಕೆಂದ್ರೆ 10 ಗಂಟೆಗೆ ಆ ಭಾಗಕ್ಕೆ ಬಂತು. 2ರಿಂದ 3 ಗಂಟೆ ಜರ್ನಿ ಮಾಡಿದೆ ಲಾರಿ. 3 ಗಂಟೆ 2 ಗಂಟೆ ಜಾಸ್ತಿ ಮಾಡಿದೆ. ಯಾಕೆಂದ್ರೆ ಮತ್ತಿಗೋಡಿಂದ ಹಾಸನಕ್ಕೆ ಒಂದು 100 ಚಿಲ್ಲರೆ ಕಿಲೋಮೀಟರ್ ಇರ್ಬೋದು. ಅಲ್ಲಿಂದ ಅತ್ಲಾಗ ಒಂದು 30-40 ಕಿಲೋಮೀಟರ್ ಆಗುತ್ತೆ, 30 ಕಿಲೋಮೀಟರ್ ಆಗ್ಬೋದು ಹಾಸನದಿಂದ. ಅಷ್ಟು ದೂರ ಬಂದ ಆನೆನ ಅದಕ್ಕೆ ಒಂದು ಕುಡಿಯೋಕ್ಕೆ ನೀರು ಕೊಡದಲ್ಲೇ ತಗೊಂಡೋಗಿ ಆ ವಾಟಳ್ಳಿ ಎಸ್ಟೇಟಲ್ಲಿ ತಂದು ಬಿಡ್ತಾರೆ. ಒಂದೆಡೆ ಬೇರೆ ಆನೆಗಳನ್ನ ಅಲ್ಲಿಂದ 100-200 ಮೀಟರ್ ದೂರದಲ್ಲಿ ನಿಲ್ಸ್ಕೊಂತಾರೆ. ಬೇರೆ ಆನೆಗಳು ಭೀಮ ಇರ್ಬೋದು, ಸುಗ್ರೀವ ಇರ್ಬೋದು, ಕಾಂಜಾನ್ ಇರ್ಬೋದು, ಇಲ್ಲ ಏಕಲವ್ಯ ಇರ್ಬೋದು, ಯಾವ್ಯಾವೆಲ್ಲ ಆನೆ, ಅವುಗಳ ಹೆಸರು ನಮಗೆ ಮುಖ್ಯ ಅಲ್ಲ, ಆನೆಗಳು. ಆಮೇಲೆ ಆ ರೋಬಸ್ಟ ತೋಟದೊಳಗೆ ಅಭಿಮನ್ಯು ಗೊತ್ತು, ಅದು ಇಂತಲ್ಲೇ ಮಲಗಿದೆ ಅಂತ ಎಲ್ಲ ನೋಡಿ ಮಲಗಿದಾನೆ. ಯಾವಾಗ ಅಭಿಮನ್ಯು ಎಲ್ಲ ಹೋದ ಕೂಡಲೇ ಎದ್ದು ನಿಲ್ತಾನೆ. ಎದ್ದು ನಿಂತು ಕೂಡಲೇ ಒಂದು ಡ್ಯಾಶ್ ಹೊಡಿತಾನೆ ಅರ್ಜುನ. abimanyu ನಾನು ಹಿಂದೆನೇ ಹೇಳಿದೆ, ಅಭಿಮನ್ಯು ಡ್ಯಾಶ್ ಹೊಡಿಯೋದು ಬೇರೆ ಆನೆ ಹೋಗಿ ದೂಕೋದು, ದೂಕಕ್ಕೂ ಡ್ಯಾಶ್ ಹೊಡಿಯೋಕ್ಕೂ ವ್ಯತ್ಯಾಸ ಇದೆ. ಟಗರು ಹೋಗಿ ಹೇಗೆ ಬಂದು ಹಿಂದಕ್ಕೆ ಹೋಗಿ ಬಂದು ಹೇಗೆ ಗುಮ್ಮುತ್ತದೆ, ಟಗರು ಹೋಗಿ ಹೇಗೆ ಬಂದು ಹಿಂದಕ್ಕೆ ಹೋಗಿ ಬಂದು ಹೇಗೆ ಗುಮ್ಮುತ್ತದೆ, ಗುಮ್ಮೋದು ಅಂತಾರೆ, ಅಂದರೆ ಗುದ್ತದೆ. ಆ ರೀತಿ ಅಭಿಮನ್ಯು ಒಂದು ಹೊಡೆತ ಹೊಡೆದ ಕೂಡಲೇ ಸುಮಾರು 5-10 ಅಡಿ ಹಿಂದಕ್ಕೆ ಹೋಗ್ತಾನೆ ಕರಡಿ. ಆದರೆ ಕರಡಿನೂ ಅಷ್ಟೇ ವೇಗ ಆಗಿ ಮತ್ತೆ ಹೊಡಿತಾನೆ ಬಂದು. ಆವಾಗಲೂ ಅಭಿಮನ್ಯು ಅವನು ಒಂದು 3-4 ಅಡಿ ಹಿಂದಕ್ಕೆ ಹೋಗ್ತಾನೆ. ಅದೊಂದು ಭಯಂಕರ ಫೈಟಿಂಗ್ ಆಗ್ತದೆ. ಒಂದೆಡೆ ಮದ ಬಂದಿರ ಕಾಡಾನೆ ಅಭಿಮನ್ಯುಕ್ಕಿಂತ ಸುಮಾರು ಒಂದು ಕರಡಿಗೆ ಒಂದು 35 ವರ್ಷ ಅಂತ ಇಟ್ಕೊಳ್ಳೋಣ. 35 ಅಂದರೆ
20 ವರ್ಷ.
ಒಂದು ಈ ಹೆಚ್ಚು ಕಡಿಮೆ 20-25 ವರ್ಷದ ಒಬ್ಬ ಹಿರಿಯ, ಅಂದರೆ ಆನೆಗೆ 70 ವರ್ಷ ಆಯಸ್ಸು ಅಂದರೆ ಹೆಚ್ಚು ಕಡಿಮೆ ಒಂದು 60 ವರ್ಷದ ಮನುಷ್ಯನಿಗೂ ಒಂದು 25 ವರ್ಷದ ಹುಡುಗನಿಗೂ ಒಂದು ಕುಸ್ತಿ ಆಡ್ದಂಗೆ. ಅದು ಅಲ್ದಲೆ ಅದು ಹೆವಿ ಇರ್ತದೆ, ಹೆಚ್ಚು ಕಡಿಮೆ 6 ಟನ್ನೇ ಇರುತ್ತೆ ಆ ಸಮಯದಲ್ಲಿ. ಅಷ್ಟೇ ಅಲ್ಲ, ಮದ ಬಂದು ಆಮೇಲೆ ಬೇರೆ ಆನೆಗಳನ್ನೆಲ್ಲ ಹೆದರಿಸ್ಕೊಂಡು ಅದು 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 ಆ ಭಾಗದ ದೊಡ್ಡ ಸಾರ್ವಭೌಮ ಆಗಿರ್ತಾನೆ. ಆನೆಗಳಾಗಲಿ ಯಾವುದೇ ಪ್ರಾಣಿಯಾಗಲಿ, ನಾವು ಸಾಕಿದ ನಾಯಿಗಳಾಗಲಿ, ಅವುಗಳ ಏರಿಯಾದಲ್ಲಿ ಅವರವರೇ ಹೀರೋಗಳು. ಅವರು ಅದೇ ಬೇರೆ ಹೊರಗಡೆ ಹೋದಾಗ ಅದು ಬೇರೆ ಏರಿಯಾ, ಅದು ಹೆದರೋ ಚಾನ್ಸ್ ಇರುತ್ತೆ. ಆದರೆ ಅದು ಪಕ್ಕಾ ಕರಡಿದೆ ಏರಿಯಾ. ಆದರೆ ಕರಡಿ ಆನೆ ನಮ್ಮ ಸಕಲೇಶ್ಪುರದಲ್ಲಿ ಹುಟ್ಟಿದ ಆನೆ ಅಲ್ಲ. ಕರಡಿ ಆನೆ ಎಲ್ಲಿಂದಲೋ ಬಂದನು. ಎಲ್ಲರೂ ಬೇರೆಯಿಂದ ಬಂದರೆ ಬಿಟ್ಟರೆ ಅದಿರಲಿ, ಅವರ ಸಹಚಾರರೆಲ್ಲ ಇದಾರಲ್ಲ, ಈಗೆಲ್ಲ ಜೀವಾವಧಿ ಶಿಕ್ಷೆಯಲ್ಲಿ ಇದ್ದಾರಲ್ಲ, ಅವರೆಲ್ಲರೂ ಹೊರಗಡೆಯಿಂದ ಬಂದರೆ. ಆದರೂ 10-15 ವರ್ಷದಿಂದ ಕರಡಿ ಆ ಭಾಗದಲ್ಲೇ ಬೆಳೆದನು. ಹಾಗಾಗಿ ಕರಡಿನೂ ಏನು ಬಿಡಲಿಲ್ಲ. ಸಮಬಲ ಹೋರಾಟ ನಡೀತು. ಸಮಬಲ ಹೋರಾಟದಲ್ಲಿ ಯಾವ ಕ್ಷಣದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಸಾಯ್ತಾರೆ ಅದು ನಿರ್ಧಾರ ಮಾಡೋಕ್ಕೆ ಆಗಲ್ಲ. ಅವತ್ತು ಅಭಿಮನ್ಯುಗೂ ಕರಡಿಗೂ ನಡೆದ ಹೋರಾಟ ಅದೊಂದು ಜೀವನ್ಮರಣಗಳ ಹೋರಾಟ. ಜೀವನ್ಮರಣಗಳ ಹೋರಾಟ ಅಂದ್ರೆ ಯಾರು ಬೇಕಾದ್ರೂ ಸಾಯ್ಬೋದು, ಯಾರು ಬೇಕಾದ್ರೂ ಸೋಲಬಹುದು. ಅಭಿಮನ್ಯು ಮಾವುತ ಹೊಡಿ ಅಂದಾಗ ಹೋಗಿ ಹೊಡಿತಿದ್ದ ಬಿಟ್ರೆ ಕಾಡಾನಿಗೆ ಹಂಗಲ್ಲ, ಅದು ಸ್ವತಂತ್ರ. ಅದು ಅಷ್ಟೇ ಅಲ್ಲ, ನನ್ನ ಸಾಮ್ರಾಜ್ಯದೊಳಗೆ ಇನ್ನೊಬ್ಬ ಯಾವನೋ ಬಂದ ಅಂತ ಅದು ಯುದ್ಧ ಮಾಡ್ತು. ತುಂಬ ಹೋರಾಟ ಆಯಿತು. ಹಂಗೆ ಹೋರಾಟ ನಡೀತಾ ನಡೀತಾ ಸುಮಾರು 10 ನಿಮಿಷಗಳ ಒಂದು ಘನಘೋರ ಕಾಳಗ ನಡೀತು. ಅಭಿಮನ್ಯನು ಹೊಡೆತ ಹಾಗೇ ಇತ್ತು. ಲಾಸ್ಟಿಗೆ ಅಭಿಮನ್ಯು ಅದು ಅಲ್ಲಿ ಹಿಂದ್ಗಡೆ ಒಂದು ಸ್ವಲ್ಪ ಇಳಿಜಾರು, ಒಂದು ಸ್ವಲ್ಪ ತಗ್ಗು ಪ್ರದೇಶ ಇತ್ತು. ಆ ಭಾಗಕ್ಕೆ ಅಷ್ಟವರೆಗೂ ಕರಡಿ ಆನೆ ಆ ಭಾಗ ಅಂದರೆ ಆ ಕಡೆ ಅದರ ಹಿಂಭಾಗ ಹಾಕೆಂದು ಅದು ಮೇಲ್ಭಾಗಕ್ಕೆ ಬಂತು. ಅಭಿಮನ್ಯು ಎತ್ತರ ಒಂದು ಸ್ವಲ್ಪ ಎತ್ತರದಿಂದ ಅಟ್ಯಾಕ್ ಮಾಡ್ತಿದ್ದನು ತಳಕ್ಕೆ ಅಂದರೆ ಹಿಂದಕ್ಕಾದಾಗ ಭಾರಿ ಡೇಂಜರ್ ಜಾಗ ಇತ್ತು. ಆ ಜಾಗದಲ್ಲಿ ಅಲ್ಲಿಗೆ ಏನಾರ ಅಭಿಮನ್ಯುನ ಆನೆ ದೂಕಿ ಏನಾರ ಹೋಗಿದ್ರೆ ಅಭಿಮನ್ಯು ಆ ಗುಂಡಿ ಒಳಗೆ ಬಿದ್ದೋಗ್ಬಿಡ್ತಿದ್ದ. ಅದೊಂದು ತುಂಬ ಡೇಂಜರ್ ಸ್ಥಿತಿಯಲ್ಲಿದ್ದಾಗ ಇಂಥ ಎಷ್ಟೋ ಆನೆಗಳ ಹತ್ರ ಫೈಟ್ ಮಾಡಿ ಹಿಡಿದು ಅನುಭವ, ಆಮೇಲೆ ಧೈರ್ಯ, ಚಾಕಚಕ್ಯತೆ, ಆಮೇಲೆ ಅಷ್ಟೇ ಅಲ್ಲ ಅಭಿಮನ್ಯು ಅಂದರೆ ವಸಂತ, ವಸಂತ ಅಂದರೆ ಅಭಿಮನ್ಯು. ಸುಮಾರು 10-15 ವರ್ಷದಿಂದ ಒಬ್ಬನೇ ಮಾವುತ ಅಭಿಮನ್ಯುಗೆ. ಹಾಗಾಗಿ ಅಭಿಮನ್ಯುಗೆ ವಸಂತನ ಮೇಲೆ 100% ಗ್ಯಾರಂಟಿ ಇತ್ತು. ನನ್ನ ಮೇಲೆ ಒಬ್ಬ ನನ್ನ ಯಜಮಾನ ಅಂತಲೇ ಇರಲಿ, ಒಬ್ಬ ನನಗೆ ಇದ್ದಾನೆ ಅಂತ. ಜೊತೆಗೆ ವಸಂತಗೂ ಇತ್ತು, ನನ್ನ ಅಭಿಮನ್ಯು ಬಿಡಲ್ಲ ಅಂತ. ಆದರೆ ಅಭಿಮನ್ಯು 1972ನೇ ಇಸ್ವಿಯಲ್ಲಿ
77.
77ನೇ ಇಸ್ವಿಯಲ್ಲಿ ಕೆಡ್ಡದಲ್ಲಿ ಸಿಕ್ಕಿದನು.
ಕಪ್ಪ ಕಪ್ಪ.
ಆವಾಗ ಅವನಿಗೊಂದು ಕಪ್ಪ ಕಡ್ಡ ಕೆಡ್ಡ ಎಲ್ಲ ಒಂದೇ ಇರಲಿ, ಅದರಲ್ಲಿ ಸಿಕ್ಕಿದನು. ಆಮೇಲೆ ಅವನು ಅವಾಗ ಏನು ಭಾರಿ ವಯಸ್ಸಾಗಿರಲಿಲ್ಲ, ಒಂದು 5, 6, 7, 8 ವರ್ಷದ ಆನೆ. ಅವನು ಸಂಪೂರ್ಣ ಅವನ ಇಡೀ ಕುಟುಂಬ, ಅವನ ತಾಯಿ, ಅವನ ಅಣ್ಣ ತಮ್ಮದಿರನ್ನು ಎಲ್ಲನೂ ಮರೆತು ಅವನು ಅವಾಗ ಇನ್ನೂ ಚಿಕ್ಕ ವಯಸ್ಸು, ಮರೆತು ಎಲ್ಲ ಇಡೀ ಮನುಷ್ಯನೇ ನನ್ನ ಸರ್ವಸ್ವ ಅಂತ ನಂಬಿಕೆಂದು ಇಡೀ ಏನು ಸಣ್ಣಪ್ಪ ವಸಂತನ ಕುಟುಂಬದೊಳಗೆ ಅವರ ಮಗನಾಗಿ ಬೆಳೆದು ಬಂದನು. ಅವರ ಒಳ್ಳೆಯದು ಕೆಟ್ಟದು, ಅವ್ರಿಗೆ ಕಾಯಿಲೆ ಆದಾಗ ಅವನಿಗೂ ಬೇಜಾರಾಗ್ತಿತ್ತು. ಅವ್ರ ಮನೆಯ ತುತ್ತ ಅನ್ನನ ಎಲ್ಲ ಕೊಡ್ತಿದ್ರು. ನೋಡಿ, ಮೊನ್ನೆ ನಾನು ಅಭಿಮನ್ಯು ಮತ್ತಿಗೋಡಿಂದ ದಸರಕ್ಕೆ ಹೋಗೋತ್ತಿಗೆ ಅಭಿಮನ್ಯುಗೆ ಗೊತ್ತಾಗಿತ್ತು. ಯಾಕೆಂದ್ರೆ 16-17 ವರ್ಷದಿಂದ ಹೋಗ್ತಾರ ಆನೆಗೆ ಅದು ಗೊತ್ತಾಗ್ತದೆ. ಅವುಗಳಿಗೆಲ್ಲ ಕನಸು ಬೀಳೋದು ಅವೆಲ್ಲ. ಕೆಲವೆಲ್ಲ ಆನೆಗಳ ಆರನೇ ಇಂದ್ರಿಯಗಳು ಮನುಷ್ಯನಕ್ಕಿಂತ ಪ್ರಾಣಿಗಳ ಆರನೇ ಇಂದ್ರಿಯ ಕೆಲಸ ಮಾಡುತ್ತವೆ. ಸೀದಾ ಅಲ್ಲಿದ್ದ, ಸೀದಾ ಇದ್ದನು, ನಾನು ಜೊತೆನೇ ಇದ್ದೆ. ಸುಮ್ಮನೆ ಹೋದ, ಯಾರನ್ನು ಅಲ್ಲಿ ಯಾರನ್ನೂ ಕೇಳಲಿಲ್ಲ, ಯಾರನ್ನೂ ಹೇಳಲಿಲ್ಲ. ಅಲ್ಲಿ ವಸಂತನು ಏನು ಅತ್ಲಾಗೆ ಅವನು ಕೇಳಲಿಲ್ಲ. ಸೀದಾ ಅಲ್ಲಿಂದ ಒಂದು 50 ಮೀಟರ್ ದೂರದಲ್ಲಿ ಇದ್ದನು. ಸೀದಾ ಹೋಗಿ ವಸಂತನ ಮನೆ ಮೆಟ್ಲ ಮೇಲೆ ಕಾಲು ಇಟ್ಕೊಂಡು ಸೊಂಡ್ಲು ಒಳಗೆ ಬಿಟ್ಕೊಂಡು ನಿಂತ್ಕೊಂಡ. ಯಾಕೆ ಅಂದರೆ ಒಂದು ನಾನು ಹೊರಟಿದ್ದೀನಿ ಅಂತ, ಇನ್ನೊಂದು ನನಗೇನಾರು ಕೊಡಿ ಅಂತ. ಆಮೇಲೆ ಏನೋ ಕೊಟ್ಟರು, ತಿನ್ಕೊಂಡು ಬಂದ. ಅಂಥ ಅಭಿಮನ್ಯು ಆ ಕುಟುಂಬದೊಳಗೆ ವಸಂತನ ಕುಟುಂಬದಲ್ಲಿ ಬೆಳೆದನು. ಅವನು ವಸಂತನ ಪ್ರತಿಯೊಂದನ್ನು ಕಲ್ತಿರೋನು, ವರಸೆಗಳನ್ನು. ನೋಡಿ, ಪ್ರಾಣಿಗಳು ಪಟ್ಟಾಗ್ತವೆ, ಪಟ್ಟುಗಳು, ಈ ಜಟ್ಟಿಗಳು ಪಟ್ಟಾಗ್ತಾರಲ್ಲ ಆ ಥರ ಆನೆಗಳು ಪಟ್ಟಾಗ್ತವೆ. ಆನೆಗಳು ತಲೆ ಕೋರೆಗೋರೆ ಕೊಟ್ಕೊಂಡಾಗ ಸೊಂಡ್ಲನ ಆನೆ ಇನ್ನೊಂದು ಆನೆ ಕುತ್ತಿಗೆಯನ್ನು ಹಿಡಿದು ಕೆಳಗೆ ದಪ್ತಾ ಇರ್ತದೆ. ಅದೆಲ್ಲ ಪಟ್ಟುಗಳು. ಲಾಸ್ಟಿಗೆ ಅಭಿಮನ್ಯುನ ಪಟ್ಟುಗಳು ಇಂಥ ಎಷ್ಟೋ ಆನೆಗಳ 150 200 ಆನೆಗಳ ರಕ್ಕಸ ಆನೆಗಳು, ಇದು ಯಾವ ಆನೆ ಇದು ಲೆಕ್ಕಕ್ಕಿಲ್ಲದ ಆನೆ ಕರಡಿ. ಕರಡಿ ಹತ್ರ ಕರಡಿನ ಲಾಸ್ಟಿಗೆ ಹೊಡಿತಾನೆ. ಅವಾಗ ಡಾಟ್ ಮಾಡಿರಲಿಲ್ಲ.
ಡಾಟ್ ಮಾಡೇ ಇರಲಿಲ್ಲ. ಡಾಟ್ ಮಾಡೋಕ್ಕಿಂತ ಮೊದಲೇ ನಮ್ಮ ಅಭಿಮನ್ಯು ಹೋರಾಡಿದ್ದು. ನಾನು ಅಭಿಮನ್ಯಿನ ಅಭಿಮಾನಿಯಾಗಿ ಅಭಿಮನ್ಯನೇ ಜಾಸ್ತಿ ಹೊಗಳುತ್ತಿದ್ದೀನಿ ಅಂತ ತಿಳ್ಕೊಬೇಡಿ. ಯಾಕೆ ಅಂದರೆ ಅಭಿಮನ್ಯು ಒಬ್ಬ ವಯಸ್ಸಾಗಿರೋ ಆನೆ, ಅಭಿಮನ್ಯು ಒಂದು ಮದ ಇಲ್ಲದ ಆನೆ. ಯಾವುದೇ ಆನೆ ಮದ ಇಲ್ಲದ ಆನೆ ಮದ ಬಂದ ಆನೆಗೆ ಮುಖನೇ ಕೊಡಲ್ಲ. ಒಂದು, ಎರಡು, ಮೂರನೇದು ಅದೊಂದು ಕಾಡಾನೆ, ಮದ ಬಂದಿರೋ ಆನೆ. ಮತ್ತೊಂದು ಅಭಿಮನ್ಯು ಅಲ್ಲ, ಕರಡಿ. ಕರಡಿ ಒಂದು ಕಾಡಾನೆ, ಜೊತೆಗೆ 6,000 kg ಅಂದಾಜು ತೂಕ ಇದ್ದ ಆನೆ. ಆವಾಗ ಅಭಿಮನ್ಯು ಏನು 6,000 kg ಇರಲಿಲ್ಲ. ಆನೆಯ ಒಂದು ಗುದ್ದು ಅದರದ್ದು ತೂಕದ ಮೇಲೆ ಅವಲಂಬಿತ ಆಗಿರ್ತದೆ. 6,000 kg ಆನೆ ಒಂದು ಗುದ್ದು ಗುದ್ದಿದ ಅಂದರೆ ಅದರ ಡಬಲ್ kg ತೂಕ ಬೀಳುತ್ತೆ. ಅದು 12,000 kg ತೂಕ ಬೀಳ್ಬೋದು. ಅಂಥ ಆನೆನಾಗೂ ಅಭಿಮನ್ಯುಗೆ ಒಂದು ಘನಘೋರ ಯುದ್ಧ ಆಗ್ತದೆ. ಲಾಸ್ಟಿಗೆ ಅಭಿಮನ್ಯು ಯಾವಾಗ ಕೆಳಗೆ ಇದ್ದಾನೆ ಇದ್ದಾಗ ಚಾಕಚಕ್ಯತೆಯಿಂದ ಇವನು ತಪ್ಪಿಸ್ಕೊಂಡು ಯಾರು ನಮ್ಮ ವಸಂತ ಮತ್ತೆ ಮೇಲ್ ಬಂದು ದಾಳಿ ಆಗ್ತದೆ. ಲಾಸ್ಟಿಗೆ ಯಾವಾಗ ಅಲ್ಲಿಂದ ಕರಡಿ ಇನ್ನು ಕಷ್ಟ, ಇನ್ನು ಸಾಧ್ಯ ಇಲ್ಲ ಅಂತ ಆಗ್ತದೆ. ಆಮೇಲೆ ಅಷ್ಟೊತ್ತಿಗೆ ಇವ್ರು ಹೋಗಿ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದ ಮೇಲೆ ಆಮೇಲೆ ಗೊತ್ತಲ್ಲ,
ಅದು ರಿವರ್ಸಲ್ಲೇ ಬರ್ತಾ ಇತ್ತಲ್ಲ, ಅಭಿಮನ್ಯು ಭಯದಲ್ಲಿ ಬರ್ತಾ ಇದ್ದೀರಾ?
ರಿವರ್ಸಲ್ಲಿ ಬಂದಿದ್ದು ಅಂದ್ರೆ ಅಷ್ಟೊತ್ತಿಗೆ ಡಾಟ್ ಆಗಿತ್ತು.
ಹಾ
ಆಮೇಲೆ ಅದಕ್ಕಿಂತ ಮೊದಲು ಮತ್ತೊಂದು ಘಟನೆ ನಡೀತದೆ. ಭೀಮಾ ಅವುಗಳು ಅದನ್ನ ನೋಡಿ ಓಡೋಗ್ತವೆ, ಮೂರು ಆನೆಗಳು ಕರಡಿನ.
ಹಾ
ಓಡೋಗಕ್ಕೆ ಕಾರಣ ಆ ಮದದ ಸ್ಮೆಲ್ ಐತಲ್ಲ, ಆ ಸ್ಮೆಲ್ ಬಂದಾಗ ಯಾವ ಆನೆಗಳು ನಿಲ್ಲಲ್ಲ. ಆ ವಾಸನೆಗೆ ಬರೀ ನಾವು ನಮ್ಮಲ್ಲಿ ಮಲೆನಾಡಲ್ಲಿ ಅದು ವಾಸನೆಯಲ್ಲಿ ಎರಡು ಥರ ಇರ್ತದೆ, ಒಂದು ವಾಸನೆ, ಇನ್ನೊಂದು ದುರ್ವಾಸನೆ ಅಂತ. ಆದರೆ ಇದು ಯಾವ ರೀತಿ ಅಂದರೆ ಸಿಂಡು ಅಂತೀವಿ. ಒಂದೊಂದು ಪ್ರಾಣಿಗೂ ಒಂದೊಂದು ಪ್ರತ್ಯೇಕ ವಾಸನೆಗಳಿರ್ತವೆ. ಹಂದಿಗೆ ಹಂದಿದೇ ಸ್ಮೆಲ್ ಬೇರೆ ಇರ್ತದೆ, ಅದಕ್ಕೆ ಸಿಂಡು ಅಂತೀವಿ. ಜಿಂಕೆಗೆ ಜಿಂಕೆದೇ ಬೇರೆ ಇರ್ತದೆ, ಕಾಡು ಕುರಿಗಳಿಗೆ ಅದೇ ಬೇರೆ ಇರುತ್ತೆ, ಪುಣಗಿನ ಬೆಕ್ಕಿಗೆ ಅದೇ ಬೇರೆ ಇರ್ತದೆ. ಹೀಗೆ ಅವವು ವಾಸನೆಗಳಿರ್ತವೆ. ಆನೆಗಳಿಗೂ ಯಾವಾಗ ಆ ಮದದ ಸ್ಮೆಲ್ಲಿಗೆ ಇವುಗಳು ಓಡೋಗದೆ ಬಿಟ್ಟರೆ, ಮದ ಇಲ್ಲ ಅಂದಿದ್ರೆ ಈ ಆನೆಗಳು ಫೈಟ್ ಮಾಡ್ತವೆ. ಆಮೇಲೆ ಆಯಿತು, ಅದು ಹಿಂದೆ ಹಿಂದೆ ಹೋಗ್ತಾ ಇದ್ದು ಅಷ್ಟೊತ್ತಿಗೆ ಡಾಟ್ ಆಗಿರ್ತದೆ. ಆದರೂ ಅದನ್ನ ಹಿಂಬಾಲಿಸ್ಕೊಂಡು ಅದ್ರ ಮೇಲೆ ದಾಳಿ ಮಾಡೋಕ್ಕೆ ಅಭಿಮನ್ಯು ಹೋಗೋದಿಗೆ ಅದಕ್ಕೆ ಅಷ್ಟೊತ್ತಿಗೆ ಹೆದರಿಕೆ ಶುರುವಾಗಿರ್ತದೆ. ನೋಡಿ, ಪ್ರತಿಯೊಂದು ಪ್ರಾಣಿ, ನಾನು ಸುಮಾರು ಕೆಲವೆಲ್ಲ ನಾನು ನೋಡಿದ್ದೀನಿ. ನಾನು ಸಾಮಾನ್ಯಕ್ಕೆ ಹಾವುಗಳನ್ನ ಹಿಡಿತೀನಿ. ಫಸ್ಟು ನಾಗರ ಹಾವಾಗಲಿ, ಕಾಳಿಂಗ ಸರ್ಪಗಳಾಗಲಿ, ಹೆಬ್ಬಾವಾಗಲಿ ಫಸ್ಟು ಪ್ರತಿರೋಧಿಸ್ತವೆ, ನೆಗೆದು ನೆಗೆದು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ. ಯಾವಾಗ ನಮ್ಮನ್ನು ನಡೆಯಕ್ಲ ಅಂದಾಗ ಸಡನ್ನು ಅಲ್ಲಿಂದ ಪಲಾಯನ ಮಾಡೋಕೆ ಮಾಡ್ತವೆ, ತಪ್ಪಿಸ್ಕೊಂಡು ಓಡಕ್ಕೆ ನೋಡ್ತವೆ. ಅದು ಪ್ರಾಣಿಗಳ ಪ್ರಪಂಚದಲ್ಲೂ ಹಂಗೆ, ಮನುಷ್ಯರು ಹಾಗೆ. ಪ್ರಾಣಿಗಳ ಪ್ರಪಂಚದ ಎಲ್ಲವೂ ಅಷ್ಟೇ. ಅದರಲ್ಲಿ ಹಾವುಗಳು ಅಷ್ಟೇ, ಆನೆಗಳು ಅಷ್ಟೇ. ಫಸ್ಟು ಪ್ರತಿರೋಧ ಮಾಡ್ತವೆ, ಹೋರಾಟ ಮಾಡ್ತವೆ. ಇನ್ನು ನಮ್ಮದು ಆಟ ನಡೆಯಲ್ಲ ಅಂದಾಗ ಮೊದಲು ಇಲ್ಲಿಂದ ತಪ್ಪಿಸ್ಕೊಳ್ಳೋಣ ಅಂತ ಮಾಡ್ತವೆ. ಹಾಗೆ ಆಗಿ ರಿವರ್ಸ್ ಆಗ್ತಾ ಇರ್ತದೆ. ಅಷ್ಟೊತ್ತಿಗೆ ಡಾಟು ಮಾಡ್ತಾರೆ. ಆಮೇಲೆ ಗೊತ್ತಲ್ಲ, ಡಾಟ ಆದ ಕೂಡಲೇ ಅಲ್ಲಿ ಬಿದ್ದೋಗ್ತದೆ. ಅರ್ಧ ಜೀವ ಆಗಿರ್ತದೆ, ಅರ್ಧ ಜ್ಞಾನ ಇರ್ತದೆ, ಅರ್ಧ ಶಕ್ತಿ ಇರ್ತದೆ. ಆಮೇಲೆ ಯಾವುದೋ ನಮ್ಮ ಕುಮ್ಕಿ ಆನೆಗಳು ಹೋಗಿ ಸುಮ್ಮನೆ ಪಾಯಿ ಪಾಯಿ ಅಂತ ಹೊಡಿತವೆ. ಅದೆಲ್ಲ ಹೋರಾಟ ಅಲ್ಲ. ನಿಜವಾದ ಹೋರಾಟ ಅದು ಅಭಿಮನ್ಯು ಒಬ್ಬನೇ. ಅರ್ಜುನನು ನಾನು ನೋಡಿ, ನಾನು ಈಗ ಅರ್ಜುನನ ತಗಳ್ತಾ ಇಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಾನು 2005ರಲ್ಲಿ ಅರ್ಜುನನ ಮೇಲೆ ಕೂತಾಗ ಅರ್ಜುನ ಒಂದು ಅರ್ಜುನನಿಗಿಂತ ದಪ್ಪ ಒಂದು ಆನೆ ಇರ್ತದೆ ನಮ್ಮ ಸಕಲೇಶ್ಪುರ ಭಾಗದಲ್ಲಿ. ಅದು ಕನ್ನಡಿಗೆ ಸಿಕ್ಕಿ ಸತ್ತೋಗ್ಬಿಡ್ತು. ಭೀಮನ್ಗಿಂತ ಬಲ ಇತ್ತು. ಅದ್ರ ಜೊತೆ ಸುಮಾರು 10 ನಿಮಿಷ ಹೋರಾಡ್ತು. ನಾನು ಅರ್ಜುನ್ ಮೇಲೆ ಕೂತಿದ್ದೆ. ಆಮೇಲೆ 3 ಆನೆಗಳು ಬರ್ತವೆ, ಅವುಗಳ ಮೇಲೂ ಅಟ್ಯಾಕ್ ಮಾಡ್ತದೆ. ಆಮೇಲೆ ಅರ್ಜುನನ್ನ ನಾವು ಇವರು ಕಾಡಿಗೆ ಬಿಟ್ಟ ಮೇಲೆ, ಅರ್ಜುನನ ಕಾಡಿಗೆ ಬಿಟ್ಟ ಮೇಯಕ್ಕೆ ಅಂತ ಬಿಟ್ಟಾಗ ಅರ್ಜುನಿಗೆ ಭಾರಿ ಹೊಡೆತ ಹೊಡಿತವೆ ಕಾಡಾನೆಗಳು. ಆಮೇಲೆ ಅರ್ಜುನ ಹೆದರಕ್ಕೆ ಶುರು ಮಾಡ್ತದೆ ಕಾಡಾನೆಗೆ. ಆದರೆ ಅವತ್ತಿನ ಹೋರಾಟ ಐತಲ್ಲ, ಅಂತ ಹೋರಾಟ ಇನ್ನೆಲ್ಲೂ ನಡೆಯಲ್ಲ ಬಹುಶಃ. ಅದು
ಹೇಳಿ.
ಅಭಿಮನ್ಯುನ ಕೊನೆಯ ಹೋರಾಟ. ಇನ್ನು ಬಹುಶಃ ಅಭಿಮನ್ಯು ಆ ರೀತಿ ಹೋರಾಡಕ್ಕೂ ಹೋಗಲ್ಲ, ಆನೆಗಳು ಹಿಡಿಯೋಕ್ಕೂ ಹೋಗಲ್ಲ. ಅಷ್ಟು ಹೋರಾಟ.